ಹಂಗ ಪರಮಾತ್ಮನ ಮೇಲೆ ಭಕ್ತಿ ಇಟ್ಟಾಗ ಅದು ಭಕ್ತಿ ಅನಿಸ್ಕೊತೈತಿ ನೋಡು, ಪ್ರೀತಿಯನ್ನು ಇಟ್ಟಾಗ. ಅದಕ್ಕೆ ಸದ್ಗುರುವಿನಲ್ಲಿ ಭಕ್ತಿಯನ್ನಿಟ್ಟಾಗ ಭಕ್ತಿ ಅನಿಸ್ಕೊತೈತಿ, ಸೇವೆ ಅನಿಸ್ಕೊತೈತಿ. ಅದಕ್ಕಾಗಿ ಭಕ್ತಿಯನ್ನ ಎಲ್ಲಿಡಬೇಕು ಅಂತಂದ್ರೆ ಭಗವಂತನಲ್ಲಿ ಇಡಬೇಕು, ಆಮೇಲೆ ಗುರುವಿನಲ್ಲಿ ಇಡಬೇಕು. ಆ ಭಕ್ತಿ ಅನ್ನುವಂತ ಲಕ್ಷಣ ಮಾಡಿದಾರ ಯಾರು? ನಿರ್ಗುಣಶ್ರೀಗಳು. ಆವ ಕಾಲದಳು ಬಳಿಕಾವ ದೇಶದಳು ಬೇರಾವ ವಸ್ತುವಿನೊಳು ಎಡೆ ನೆರೆಯ ಅತಿ ಮಮತೆ ತನ್ನ ಮೇಲಿರುವುದಂತೆ ಗುರುದೇವತೆಯೋಳು ಅನುರಾಗವಿಹುದೇ ನಿಜ ಭಕ್ತಿ ಅಂತ. ಆವ ಕಾಲದೊಳು, ಇದು ನಿಜವಾದಂತ ಭಕ್ತಿ ನೋಡು. ಆವ ಕಾಲದೊಳು ಬಳಿಕಾವ ದೇಶದೊಳು ಬೇರಾವ ವಸ್ತುವಿನೊಳು. ಹೌದಿಲ್ಲ? ಆವ ಕಾಲದೊಳು ಅಂತಂದ್ರೆ ಈಗ ದೀಪಾವಳಿ ಬರ್ತದ, ಬಹಳ ಶ್ರೇಷ್ಠ. ಹೌದಿಲ್ಲ? ಮಾನಮಿ ಬರ್ತದ, ಬಹಳ ಶ್ರೇಷ್ಠ. ಆವ ಕಾಲದೊಳು. ಆವಾಗ ಎಲ್ಲ ಏನೋ ಹಬ್ಬಗಳು ಬರ್ತಾವ, ಹರಿದಿನಗಳು ಬರ್ತಾವ, ಅವು ಪರ್ವಕಾಲ ಶ್ರೇಷ್ಠ ಅಂತ. ಅವು ಬಂದಾಗೂ ನಮ್ಮ ಮೇಲೆ ಅಷ್ಟೇ ಪ್ರೀತಿಯನ್ನು ಮಾಡ್ತೇವೆ, ಹೌದಿಲ್ಲ? ನಮ್ಮ ಶರೀರಕ್ಕೆ ಎಷ್ಟೊಂದು ನಾವು ಪ್ರೀತಿಯಿಂದ ನೋಡ್ಕೋತೇವೆ. ಯಾವ ಹಬ್ಬ ಬರ್ತದೆ ಹೋಗಿ, ಎಲ್ಲ ಯಾವುದು ಹಬ್ಬ ಹರಿದಿನಗಳು ಬಂದಾಗ, ದೀಪಾವಳಿ ಬಂದ ಕೂಡಲೇ ಜಾಸ್ತಿ ಮಾಡಂಗಿಲ್ಲ, ದೀಪಾವಳಿ ಹೋದ ಕೂಡಲೇ ಕಡಿಮೆ ಮಾಡಂಗಿಲ್ಲ. ನಾವೇನಾರು ಕಡಿಮೆ ಮಾಡ್ಕೊಂಡೇವೆ ಊಟ ತಿಂಡಿ ನಾಷ್ಟ, ಮತ್ತೇನು ಕಡಿಮೆ ಮಾಡ್ಕೊಳ್ಳೋದಿಲ್ಲ. ಹೆಂಗಿರ್ಬೇಕು ಅಷ್ಟು ಪ್ರೀತಿ ಇರ್ಬೇಕು, ಅಷ್ಟು ನಾವು ನಮ್ಮ ಶರೀರದ ಮೇಲೆ ಎಷ್ಟು ಪ್ರೀತಿ ಇರ್ತೇವೆ ಅಷ್ಟು ಗುರುದೇವತೆಯೊಳಗೆ ಇರಬೇಕಂತ, ಗುರುವಿನಲ್ಲಿ ಭಕ್ತಿ ಇರಬೇಕು. ಆವ ಕಾಲಗಳು, ಆವ ಕಾಲ ಅಂತಂದ್ರೆ ಬೇಸಿಗೆ ಒಳಗೆ ಬಹಳ ಬಿಸಿಲು ಆಕೈತಿ, ಹೌದಿಲ್ಲ? ಬಹಳ ಬಿಸಿಲು ಆದ ಕೂಡಲೇನ ಗಿಡದ ನೆರಳಿಗೆ ಹೋಗ್ತೇವೆ. ಮಳೆಗಾಲದೊಳಗೆ ಬಹಳ ಮಳೆ ಬರಕತ್ತಿದ ಕೂಡಲೇನ ಛತ್ರಿ ಹಿಡ್ಕೊಂಡು ಅಡ್ಡಾಡ್ತೇವೆ, ಹೌದಿಲ್ಲ? ಚಳಿಗಾಲದೊಳಗೆ ಬಹಳ ಥಂಡಿ ಸರ್ದಿ ಭಾಳ ಬರಕತ್ತಪ್ಪ ಅಂತಂದ್ರೆ ಬ್ಲ್ಯಾಂಕೆಟ್ ಅನ್ನು ಹೊತ್ಕೊಂತೇವೆ, ಅಂದ್ರೆ ರಗ್ಗು, ಚದರ, ಸ್ವೆಟರು ಚಳಿಗಾಲದಾಗ. ನಮ್ಮ ಶರೀರಕ್ಕೆ ನಾವು ಎಷ್ಟು ಸುಂದರವಾಗಿ ಪ್ರೀತಿಯನ್ನು ಮಾಡ್ತೇವೆ, ನೋಡ್ಕೋತೇವೆ ನೋಡು, ಅದೇ ತೆರನಾಗಿ ಗುರುವಿನ ಹತ್ರನೂ ಭಕ್ತಿಯಿಂದ ನಡ್ಕೋಬೇಕು ಅಂತ ಹೇಳ್ತಾರೆ. ಆ ಕಾಲದೊಳು ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲದಲ್ಲಿ ನಮ್ಮ ಶರೀರದ ಮೇಲೆ ನಮ್ಮ ಮೇಲೆ ಯಾವುದು ಕೊರತೆ ಮಾಡ್ಕೊಳಂಗಿಲ್ಲ. ಬಳಿಕಾವ ದೇಶದೊಳು ಯಾತ್ರೆಗೆ ಹೋಗ್ತಾರೆ ಕೆಲವರು, ರಾಮೇಶ್ವರಕ್ಕೆ ಹೋಗ್ತಾರೆ, ಕಾಶಿಗೆ ಹೋಗ್ತಾರ, ಯಾವ ಅಮೇರಿಕಕ್ಕೆ ಹೋಗ್ತಾರೆ, ಮತ್ತೆ ಭಾರತಕ್ಕೆ ಬರ್ತಾರೆ. ನಮ್ಮೂರಲ್ಲೇ ಇರ್ತೇವೆ. ನಮ್ಮೂರಲ್ಲಿ ಇದ್ದಾಗೂ ನಾವು ನಮ್ಮ ಮೇಲೆ ಪ್ರೀತಿ ಏನಾದ್ರು ಕಡಿಮೆ ಆಗೈತೇನು? ಇಲ್ಲ. ಅಮೇರಿಕಕ್ಕೆ ಹೋದಾಗ ನಮ್ಮ ಮೇಲೆ ಪ್ರೀತಿ ಕಡಿಮೆ ಆಗೈತೇನು? ಇಲ್ಲ. ಕಾಶಿ ರಾಮೇಶ್ವರಕ್ಕೆ ಹೋದಾಗ ಪ್ರೀತಿ ಕಡಿಮೆ ಆಗೈತೇನು? ಇಲ್ಲ. ಹೌದಿಲ್ಲ? ನಮ್ಮ ಮೇಲೆ ಏನಾದ್ರು ಎಂದಾದ್ರೂ ಕೊರತೆ ಮಾಡ್ಕೊಂಡೇವಿ? ಊಟ ಬಿಟ್ಟಿರುವ ಮೇಲೆ ಏನೇನಿಲ್ಲ, ಇನ್ನೂ ಜಾಸ್ತಿ ಮಾಡ್ಕೊಂಡು ಬಹಳ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಗುರುವಿನಲ್ಲಿ ಭಕ್ತಿಯನ್ನಿಡ್ಬೇಕು. ಆವ ಕಾಲದ ಬಳಿಕಾವ ದೇಶದ ಬೇರಾವ ವಸ್ತುವಿನೋಳು. ಬೇರಾವ ವಸ್ತು ಅಂತಂದ್ರ ಒಬ್ಬ ಏನ್ ಮಾಡಿದ, ಬಂಗಾರ ಕಡಗ ಮಾಡಿಸಿ ಹಾಕೊಂಡ, ಆಮೇಲೆ ಚೈನಾ ಮಾಡಿಸಿ ಹಾಕೊಂಡ, ಉಂಗುರ ಮಾಡಿಸಿ ಹಾಕೊಂಡ, ಬಂಗಾರದ ಏನ್ ಮಾಡಿಸಿದ, ಗಡಿಯಾರ, ವಾಚ್, ಇನ್ನೇನೇನೋ ತನಗೆ ಪ್ರೀತಿಯಾದಂತ ವಸ್ತುವಿನನ್ನ ಮಾಡಿಸಿ ಹಾಕೊಂಡ. ಅದು ಎಲ್ಲಾರ ಹೊರ ಮರಿತಾನೆ. ಏ ಜಾತ್ರೆಗೆ ಹೋಗಿದ್ದೇನ್ರಿ, ಕೈಯಾಗ ಕಡಗ ಬಿಟ್ಟು ಬಂದೇನ್ರಿ, ಆ ಚೈನಾ ಬಿಟ್ಟು ಬಂದೇನ್ರಿ ಅಂತಾರ. ಐತೋ ಇಲ್ಲ ಅಂತ ಹಗಲೆಲ್ಲ ನೋಡ್ಕೋದು, ಗಡಿಯಾರ ಐತೆ ಇಲ್ಲ, ಚೈನಾ ಐತೋ ಇಲ್ಲ, ಹಗಲೆಲ್ಲ ನೋಡ್ಕೋತಾನ ನಾವು. ತನಕಿತ್ತ ಅದ್ರ ಮ್ಯಾಲೆ ಒಳ್ಳೆ ಜಾಸ್ತಿ ಅದ್ರ ಬಹಳ ಕಾಳಜಿ ಮಾಡಿ ನೋಡ್ಕೋತಿರ್ತಾನ. ಹೌದಿಲ್ಲ? ಯಾಕೆ ಕಿಮ್ಮತ್ತಿಂದ ಇರ್ತದ ಅದು. ಒಟ್ಟ ಅದ್ರ ಕಡೆನ ಲಕ್ಷ್ಯ. ಅದ್ರ ಮೇಲೆ ಇದ್ದಾಗೂ ಸಹಿತ ಇಲ್ಲದಾಗೂ ಸಹಿತ ತನ್ನ ಮೇಲೆ ಏನಾದ್ರು ಕಡಿಮೆ ಮಾಡ್ಕೊಂಡ ನಾನು ಒಟ್ಟ ಕಡಿಮೆ ಮಾಡ್ಕೊಂಡ. ಅದೇ ತೆರನಾಗಿ ಗುರುದೇವತೆಯಳು ಅನುರಾಗವಿರುವುದೇ ನಿಜ ಭಕ್ತಿ. ಎಡೆ ವೆರೆಯದ ಅತಿ ಮಮತೆ ಬಿಟ್ಟು ಇರ್ಲಾರ್ದಂಗ ಅಷ್ಟು ತನಗೆ ಪ್ರೀತಿಯಾದಂತ ವಸ್ತುವಿನ ಮೇಲೆ ಎಷ್ಟು ಪ್ರೀತಿ ಇರ್ತೈತಿ ನಾವು. ಆ ತೆರನಾಗಿ ಸದ್ಗುರುವಿನನ್ನ ನೆನೆಸೋದು, ಗುರುವಿನ ಸೇವೆ ಮಾಡೋದು, ಇದಕ್ಕೆ ನಿಜವಾದಂತ ಭಕ್ತಿ ಅಂತಾರೆ.
ನೋಡ್, ನಿಮ್ಮೂರಲ್ಲಿ ಒಂದು ತಿಂಗಳ ಪರ್ಯಂತರ ಶ್ರಾವಣ ಮಾಸ ವರ್ಷ ವರ್ಷ ನಡಿತೈತಿ ಅಲ್ವಾ? ನೀವು ಎಷ್ಟು ಜನ ಭಯಭಕ್ತಿಯಿಂದ ಕೇಳಾಕ್ ಬರ್ತೀರಿ, ಎಷ್ಟು ಜನ ಸೇವಾ ಮಾಡ್ತೀರಿ. ಆ ಕಾರ್ಯಕರ್ತರು ನೋಡು, ದಿವಸ ಅನ್ನದಾಸೋಹ ನಾ ಮಾಡ್ತೇನೆ ನಾ ಮಾಡ್ತೇನೆ ಅಂತಾರ. ಇವತ್ ನಮ್ದು ಬರ್ಕೋರಿ, pravachan ಪ್ರಾರಂಭಕ್ಕ ಬಂದ್ಬಿಡ್ಬೇಕು ನೀವೆಲ್ಲ. ಪ್ರಾರಂಭಕ್ಕ ಬಂದ್ರಪ್ಪ ಅಂತಂದ್ರ ನಿಮ್ಗ ಎಲ್ಲ ಶ್ರವಣದ ಭಕ್ತಿ ನಿಮ್ಮಲ್ಲಿ ಬೆಳಿತೈತಿ. ನೀವೆಷ್ಟು ಕೇಳ್ತೀರಿ ಅಷ್ಟು ನಿಮ್ಗೆ ಒಳ್ಳೇದು. ತಿಳಿದ್ರು ಒಳ್ಳೇದನ್ನ, ತಿಳಿಲಿಕ್ಕಂದ್ರ ಒಳ್ಳೇದ. ತಿಳಿದು ಕೇಳಿದ್ರಂತೂ ತೀರಾ ಜ್ಞಾನನ ಆಗಿರ್ತೈತೆ. ತಿಳಿಲಿಲ್ಲ ಹಂಗ ಕೇಳಿದ್ರು ಸಹಿತ ಪಾಪ ನಿವೃತ್ತಿ ಆಕೈತಂತ. ಎಲ್ಲಿ shastra ನಡೆದಿರ್ತತಿ ಅಲ್ಲಿ 33 ಕೋಟಿ ದೇವತೆಗಳು ಇರ್ತಾರಂತ. 33 ಕೋಟಿ ದೇವತೆಗಳು ಇರ್ತಾರಂತ ನಮ್ಮ ಗುರು ಗಂಗಾಧರ್ ಮಹಾರಾಜರು ಹೇಳ್ತಿದ್ರು. ಔರಾದಿ ಗಂಗಾಧರ್ ಮಹಾರಾಜರು ಎಲ್ಲಿ ಸದ್ಗುರುನಾಥ ಶಾಸ್ತ್ರವನ್ನು ಉಚ್ಚಾರಣೆ ಮಾಡ್ತಾನ ಅಲ್ಲಿ 33 ಕೋಟಿ ದೇವತೆಗಳು ಹೆಂಗ ಕೇಳ್ತಾರಪ್ಪ ಅಂದ್ರೆ shastra ಹೆಂಗ್ ಕೇಳ್ತಾರ? ನಿಂತ್ಕೊಂಡು. ಅದು ನಿಲ್ಲುವುದು ಹೆಂಗ? ಒಂಟಿಗಾಲಿನ ಮೇಲೆ ನಿಂತು ಹಿಂಗ ಕೈ ಮಾಡಿ, ಒಂಟಿಗಾಲಿನ ಮೇಲೆ ನಿಂತು ಹಿಂಗ ಕೈ ಮಾಡಿ ಕೇಳ್ತಿರ್ತಾರಂತವ್ರು. ಯಾರು? 33 ಕೋಟಿ ದೇವತೆಗಳು. ಅವ್ರು ನೀವ್ ಹೆಂಗ್ ಕೇಳ್ತೀರಿ? ಆರಾಮ ಕುಂತ, ಹೌದಿಲ್ಲ? ಇರ್ಲಿ. ಆದ್ರ ಅಷ್ಟೊಂದು shastra ನಡೆದಲ್ಲಿ ಅಂತ ಜಾಗ ಬಹಳ ಪುಣ್ಯಮಯ ಇರ್ತತಿ, ಸ್ವಾರಸ್ಯಕರ ಇರ್ತತಿ. ಅದಕ್ಕ ನೀವು ಪ್ರಾರಂಭಕ್ಕೆ ಬಂದ್ರಿ ಅಂತಂದ್ರ ತಿಳಿತೈತಿ ನಿಮಗೂ ಎಲ್ಲ. ತಿಳಿತಪ್ಪ ಅಂದ್ರೆ ಜ್ಞಾನ ಆಕತಿ. ಸಕಾಮ ಮಾಡಿದ್ದೆ ಅಂದ್ರೆ ಪುಣ್ಯ ದೊರಿತೈತಿ, ಅಷ್ಟೈಶ್ವರ್ಯಗಳ ದೊರಿತಾವ. ನಿಷ್ಕಾಮದಿಂದ ನೀವು ಕೇಳಿದ್ದಾದ್ರೆ ಜ್ಞಾನ ಆಕೈತಿ. ಜ್ಞಾನದಿಂದ ಸರ್ವ ಸುಖ ಮೋಕ್ಷ ಪ್ರಾಪ್ತಿ ಆಗ್ತದೆ. ಅದಕ್ಕ ಭಕ್ತಿಯನ್ನು ಮಾಡಿದೊಡೆ ಕೇಳು ಹಂಗನೆ ಮುಕ್ತಿಯನ್ನು ಒಲಿದು ಈವನು ಈಶ. ನಿಜಗುಣ ಶಿವ ಹೇಳ್ತಾರ, ಹೇ ಮೈತ್ರಾದೇವಿ, ಭಕ್ತಿಯನ್ನು ನೀ ಮಾಡಿದ್ಯಪ್ಪ ಅಂತಂದ್ರೆ ಮುಕ್ತಿಯನ್ನು ಪರಮಾತ್ಮ ಒಲಿದು ಕೊಡ್ತಾನ ಈಶ. ಪರಮಾತ್ಮನ ಒಲಿದು ಕೊಡ್ತಾನ ಈಶ. ಮುಕ್ತಿಯನ್ನು ಕೊಡ್ತಾನ, ನಾಲ್ಕು ಮುಕ್ತಿಯನ್ನು ಕೊಡ್ತಾನ ಮೈತ್ರಾದೇವಿ.
ಯಾಜ್ಞವಲ್ಕ್ಯರ ಯಾರಕ್ಕೆ ಪತ್ನಿ ಮೈತ್ರಾದೇವಿ ಅಂದ್ರ ಮೊದಲನೇ ಹೆಂಡತಿ ಇದು. ಇನ್ನೊಬ್ಬಕ್ಕೆ ಹೆಸರೇನು? ಕಾತ್ಯಾಯನಿ. ಮೈತ್ರಾದೇವಿ ಮೊದಲನೇಕಿ, ಎರಡನೇದಕ್ಕೆ ಕಾತ್ಯಾಯನಿ. ಇಬ್ರು ಹೆಂಡ್ರ ಅಂದ್ರ. ಯಾಜ್ಞವಲ್ಕ್ಯ ಋಷಿಗಳು ಅಂದ್ರ ಅದ್ವೈತ ಉಚ್ಚ ಋಷಿಗಳು, ಅಂತ ಪಂಡಿತರು. ಜನಕ ಮಹಾರಾಜರ ಆಸ್ಥಾನದೊಳಗ ದೊಡ್ಡ ವಿದ್ವಾಂಸರು. ಬರೇ ಪ್ರಶ್ನೆ ಉತ್ತರ ಹೇಳಿ ಒಂದೊಂದು ಗೋವುಗಳಿಗೆ 1000 ಗೋವುಗಳಿಗೆ ಬಂಗಾರದ ನಾಣ್ಯಗಳನ್ನು ಕಟ್ಟುತ್ತಿದ್ರಂತ. ಆ ಕೊಂಬಿಗೆ, ಅದು ಕೋಡಿಗೆ ಎಲ್ಲರನ್ನೂ ಗೆದ್ದು ಅಂತ 1000 ಗೋವುಗಳಿಗೆ ಗಳನ್ನ ಮತ್ತು ವರಗಳನ್ನ ತಗೊಂಡ್ಬರ್ತಿದ್ರು ಅಂತ ಎಷ್ಟೋ ಸಲ ತಗೊಂಬಂದಾರಂತ. ಅಂತ ವಿದ್ವಾಂಸರವ್ರು. ಶ್ರವಣ ಭಕ್ತಿ ಅಂದ್ರೆ ಹಂಗಿರ್ತೈತಿ. ಅಲ್ಲಿ ಒಬ್ಬಾಕಿ ಗಾರ್ಗೆ ಅಂತ ಹೇಳಿದ್ರು. ಗಾರ್ಗೆ ಶ್ರವಣ ಭಾರಿ ಮಾಡಿದ್ರು. ಅದಕ್ಕ ನೀವು ಪ್ರಪಂಚದಲ್ಲೇ ಇರ್ರಿ, ವ್ಯವಹಾರವನ್ನ ಮಾಡ್ರಿ, ಏನ ಮಾಡ್ರಿ, ಭಕ್ತಿ ಮಾತ್ರ ಬಿಡಬಾರದು. ಭಗವಂತನ ನಾಮಸ್ಮರಣೆ ಮಾತ್ರ ಬಿಡಬಾರದು. purana pravachan ಕೇಳುವುದನ್ನು ಮಾತ್ರ ಬಿಡಬಾರದು. ಸೇವೆ ಮಾಡ್ತಿರ್ಬೇಕು, ಮಾಡ್ತಿರ್ಬೇಕು. ಹಿಂಗ ಇಬ್ರು ಗಂಡ ಹೆಂಡತಿ ಇದ್ರು. ಯಾವಾಗ? 2ನೇ ಶತಮಾನದಾಗ. 2ನೇ ಶತಮಾನ ಅಂತಂದ್ರೆ 63 ಮಂದಿ ಪುರಾತನ ಶರಣರು ಬರ್ತಾರೆ. ಬೇಡರ ಕನ್ನಪ್ಪ, ತಿರುನೀಲಕಂಠ, ಇವರೆಲ್ಲ ಬರ್ತಾರೆ. ಬಸವಣ್ಣವರು 12ನೇ ಶತಮಾನದವರು. ಪುರಂದರದಾಸರು, ವ್ಯಾಸರು, ಇದು ಇವರೆಲ್ಲ ಯಾವಾಗ ಬರ್ತಾರ? 14, 15ನೇ ಶತಮಾನ. ಆದ್ರ 2ನೇ ಶತಮಾನದಾಗ ಒಬ್ಬ ಭಕ್ತ ಇದ್ದ ತಮಿಳುನಾಡಿನೊಳಗ, ನಿಜಗುಣಿ ಅವರು ಅವರ ಸ್ತೋತ್ರವನ್ನು ರಚಿಸಿ ಅವರು ಕೊಂಡಾಡಿದ್ದಾರೆ. ಶಿವನಾನೇ ಇಡೆ ತನ್ನ ಯುವತಿಯನು ತೊರೆದು ಶಂಭುವಿನ ಕೃಪೆ ಒಡೆದ ತಿರುನೀಲ ಕಂಠರ್ಗೆ ಸವೆಯದೊಲವಿಂದೇ ಶರಣೆಂಬೆ. ತಿರುನೀಲಕಂಠರ್ ತಮಿಳುನಾಡದೊಳಗ ಮಹಾನ್ ಭಕ್ತ. ಆ ಊರಲ್ಲಿ ಎಷ್ಟೋ ದೇವಸ್ಥಾನಗಳು ಇರ್ತವೆ, ಬಹಳ ಭಕ್ತರು, ಬಹಳ ಸುಂದರವಾದಂತ ಊರು. ನಿಮ್ಮೂರೈತಲ್ಲ ಹಂಗೆ.
ಭೀಮಾ ತೀರ, ಭೀಮಾ ದಡದಲ್ಲಿ ಇರ್ತಕ್ಕಂಥ ಊರು ಯಾವುದು? ಅಗರಖೇಡ. ಬಹಳ ಸುಂದರವಾದಂಥ ಊರಿದು. ಇಲ್ಲಿ 108 ಏನದಾವು ದೇವಸ್ಥಾನಗಳದಾವ. ಜೊತೆಗೆ ಭೀಮಾ ನದಿಯಲ್ಲಿ 108 ಈಶ್ವರಲಿಂಗಗಳದಾವ. ಇತಿಹಾಸ ಪ್ರಸಿದ್ಧ ಊರು. ಅದರ ನಿಮಿತ್ತವಾಗಿ ಇಲ್ಲಿ ಏನ್ ಮಾಡಿದ್ದಾರೆ, 108 ಶಿವಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಇದೇ ತೆರನಾಗಿ ತಮಿಳುನಾಡಿನಲ್ಲಿ ಒಂದು ದೇವಸ್ಥಾನ, ಒಂದು ಊರಲ್ಲಿ ಒಂದು ದೇವಸ್ಥಾನ ಇತ್ತು. ಅದು ಯಾವ್ದಪ್ಪ ಅಂದ್ರೆ ಪೊನ್ನಲಾಂಬ ಅಂತೇಳಿ. ಪೊನ್ನಲಾಂಬ ಅಂದ್ರೆ ಶಿವಮಂದಿರ ಅದು. ನಿಮ್ಮೂರಲ್ಲಿ ಶಂಕರಲಿಂಗಿಲ್ಲ ಆ ತರ. ಆ ಪೊನ್ನಲಾಂಬ ಅನ್ನುವಂಥ ಊರಲ್ಲಿ ಒಂದು ಕುಟುಂಬ ಇತ್ತು. ಅದು ಯಾವ್ದಪ್ಪ ಅಂದ್ರೆ ತಿರುನೀಲಕಂಠ ಭಕ್ತಿ. ಅವರು ಹೊಸದಾಗಿ ಮದುವೆ ಆಗಿದ್ರು, ನವವಿವಾಹಿತರಿದ್ರು. ಆದ್ರೆ ಅವ್ರ ಕಾಯಕ ಯಾವ್ದಪ್ಪ ಅಂದ್ರ ಮಡಿಕಿ ಕುಡುಕಿ ಅಂತಾರಲ್ಲ, ಆ ಕಾಯಕ ಮಾಡ್ತಿದ್ರು ಅವ್ರು. ಆದ್ರೂ ಭಕ್ತಿ ಬಹಳ ಇತ್ತು. ಹೊಸದಾಗಿ ಮದುವೆ ಆದ್ರೂ ಸಹಿತ ಪ್ರಪಂಚದ ವಿಷಯದ ಕಡೆಗೆ ಅಷ್ಟೊಂದು ವ್ಯಾಮೋಹನ ಇರ್ಲಿಲ್ಲ ಅವ್ರು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಹಂಗ ಇಬ್ರು ಭಕ್ತಿ ಹೆಂಗಿತ್ತಪ್ಪ ಅಂತಾರ ಭಗವಂತನ ಮೇಲೆ ಆ ನಿಷ್ಠೆ ಶ್ರದ್ಧೆ ಉಳಂತ ಭಕ್ತಿ ಇತ್ತು. ದಿವಸ ಸ್ನಾನ ಮಾಡಿ ದೇವ್ರಿಗೆ ಹೋಗಿ ಅಡ್ಡ ಬಿದ್ದು ನೈವೇದ್ಯ ತೋರಿಸಿ ದೀಪ ಹಚ್ಚಿ ಪ್ರದಕ್ಷಿಣೆ ಮಾಡಿ ಬರುವಂತ ಕಾಯಕ ಆ ತಿರುನೀಲಕಂಠರಿಗೆ ಇತ್ತು. ಆವಾಗ ಒಂದು ದಿವಸ ಏನಾಯ್ತಪ್ಪ ಅಂದ್ರೆ, ಹಿಂಗೆ ಆ ಊರಲ್ಲಿ ಬರುವತ್ನ್ಯಾಗ ಒಂದು ಬಿಲ್ಡಿಂಗ್ ಇರ್ತದ. ಆವಾಗ ಇವ್ರು ಬರುವಂತದನ್ನ ನೋಡ್ಲಾರ್ದ ಬಿಲ್ಡಿಂಗ್ ಮೇಲಿಂದ ಏನ್ ಮಾಡ್ಬಿಡ್ತಾರಪ್ಪ ಅಂದ್ರೆ ಕಸ ಕಡ್ಡಿಗಳನ್ನ ರೋಡಿಗೆ ಒಗದ್ ಬಿಡ್ತಾರ. ಆವಾಗ ಇವ್ರು ತಿರುನೀಲಕಂಠರ ಏನಂತಾರ, ಆಹಾ ಶಿವ ಶಿವ ಪೊನ್ನಲಾಂಬ ಪೊನ್ನಲಾಂಬ ಅಂತಾರ. ಪೊನ್ನಲಾಂಬ ಅಂದ್ರೆ ಶಿವನ ಹೆಸರು. ಅಂದ ಕೂಡಲೇ ಹನ್ನಿಕೆ ಹಾಕಿ ನೋಡ್ತಾಳ ವೇಶ್ಯ ಹೆಣ್ಮಗಳು, ಯಪ್ಪ ನಾ ನೋಡ್ಲಿಲ್ಲ, ಇವರು ಶಿವನ ಮಹಾಭಕ್ತರು, ಪೊನ್ನಲಾಂಬನ ಭಕ್ತರು, ನಾ ಅರಿಲಾರ್ದ ಒಗದ್ ಬಿಟ್ನೆಲ್ಲ, ನಾನು ದೋಷ ಆಗ್ತು ಅಂತ ತಿಳ್ಕೊಂಡು ಬಡ ಬಡ ಕೆಳಗೆ ಇಳ್ಕೊಂಬಂದು ಅವ್ರ ಪಾದಕ್ಕೆ ಅಡ್ಡ ಬೀಳ್ತಾಳ.
ನೋಡ್ರಿ, ನಾನು ತಿಳಿಲಾರ್ದ ನಿಮ್ ಮ್ಯಾಲೆ ಕಸ ಕಡ್ಡಿ ಹೋಗದೇನಿ, ನಾ ಏನ್ ತಿಳಿದ ಹೋಗುದಿಲ್ಲ. ನೀವು ಬಂದು ಏನ್ ಮಾಡ್ರಿ, ನಮ್ಮ ಮನೆಯೊಳಗ ಸ್ನಾನ ಮಾಡಿ ಒಳ್ಳೆ ಮಡಿ ವಸ್ತ್ರ ಉಟ್ಟುಕೊಂಡು ನಿಮ್ಮ ಪಾದ ಪೂಜೆ ಮಾಡ್ತೀನಿ, ನಿಮ್ಮ ಸೇವಾ ಮಾಡ್ತೀನಿ, ನೀವು ಬರ್ಬೇಕ್ರಿ ಬರ್ಬೇಕ್ರಿ ಅಂತೇಳಿ ಅದು ಬೀಳ್ತಾವ ಪಾದಕ್ಕೆ. ಅವಾಗ ಆ ತಿರುನೀಲಕಂಠರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಆ ವೇಶ್ಯ ಮನೆಗೆ ಹೋಗ್ತಾರೆ. ಆ ವೇಶ್ಯ ಏನ್ ಮಾಡ್ತಾರಪ್ಪ ಹೆಣ್ಮಗಳು, ತನ್ನ ಸೇವಕಿಯರ ಜೊತೆ ಕೂಡ ಕೂಡಿ ಅವನು ಸ್ನಾನವನ್ನು ಮಾಡಿಸಿ ಒಳ್ಳೆ ಮಡಿವಸ್ತ್ರಗಳನ್ನು ಉಡಿಸಿ ಆಮೇಲೆ ಸುಗಂಧ ದ್ರವ್ಯಗಳನ್ನು ಪೂಸಿ ಪತ್ರಿ ಹೂಗಳಿಂದ ಮಾಲೆಯನ್ನು ಹಾಕಿ ಪಾದ ಪೂಜೆ ಮಾಡಿ ಅವನಿಗೆಲ್ಲ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಮಾಡಿ ಕಳಿಸ್ತಾರ. ಕಳಿಸ್ತಾರ ಅಂದ ಕೂಡಲೇನ ಲೇಟ್ ಆಗಿ ಹೋಗ್ಬಿಡ್ತದ. ಮನೆಯಲ್ಲಿ ಹೆಂಡತಿ ತಿರುನೀಲಕಂಠನ ಹೆಂಡತಿ ತಿಳ್ಕೊತಾಳೋ, ಓ ಇವತ್ತು ಪತಿದೇವರು ಉಟ್ಟ ಬಟ್ಟೆಯಲ್ಲಿ ಹೋಗಿಲ್ಲ, ದೇವಸ್ಥಾನ ಬಂದಿಲ್ಲ ಹೊಳ್ಳಿ, ಇವತ್ತು ಬಟ್ಟೆಗಳು ಬೇರೆ ಆಗಿದಾವೆ, ಆಮೇಲೆ ಶೆಂಟ್ ಎಲ್ಲ ಹೊಡ್ಕೊಂಡ್ ಬಂದಾರೆ, ಇವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಏನೋ ಮಾಡಿದಾರೆ. ಅದ್ ತಿಳ್ಕೊಂಡ್ ಸಂಶಯ ಬಂತ್ ನೋಡಿ ನಮಗೆ. ಸಂಶಯಾತ್ಮ ವಿನಾಶ. ಗಂಡ ಹೆಂಡರಲ್ಲಿ ಸಂಶಯ ಬರಬಾರ್ದು, ಗುರುವಿನಲ್ಲಿ ಸಂಶಯ ಬರಬಾರ್ದು, ತಂದೆ ತಾಯಿಯಲ್ಲಿ ಸಂಶಯ ಬರಬಾರ್ದು. ಅದಕ್ಕ ಅಲ್ಲಿ ಸಂಶಯ ಬಂದ್ಬಿಡ್ತು. ಆವಾಗ ಯಥಾ ರೀತಿ ಮತ್ತು ಪ್ರಪಂಚಕ್ರ ಅಂದ್ರೆ ಒಂದಕ್ಕೊಂದು ಪ್ರೇಮ ಇರ್ತದ. ಅವಾಗ ಹೆಂಡತಿಯನ್ನ ಬಾಬಾ ಅಂತ ಕರೆದಾಗ ಸೀರೆ ಸೆರಗ ಹಿಡಿದು ಎಳಿತಾನ. ಹೇ ಹೊನ್ನಲಾಂಬನ ಆನೆ ಆದಿತ್ತು ನೋಡು, ಇನ್ನಿಂದ ಇನ್ನು ಮುಂದೆ ನಾನು ಮುಟ್ಟಿದ್ರೆ ಶಿವನಾಣೆ ಆದಿತ್ತು ನೋಡು ಅಂತೇಳಿ ಆಣೆ ಇಡ್ತಾನ. ಶಿವನಾಣೆ ಇಡೇ ತನ್ನ ಯುವತಿಯನ್ನು ತೊರೆದು ಶಂಭುವಿನ ಕೃಪೆ ಒಡೆದ ತಿರುನೀಲಕಂಠರನು ನಿಜಗುಣ ಶಿವಯೋಗಿ. ಅಂತ ಒಂದು ಗುಣ ನನಗೂ ಕೊಡಪ್ಪ ಭಗವಂತ ಅಂತ 63 ಮಂದಿ ಪುರಾತನ ಸ್ತೋತ್ರದೊಳಗ ನಿಜಗುಣ ಶಿವ ಬಹಳಷ್ಟು.